ನಮಸ್ಕಾರ, ನಾನು ಎಸ್ ಎಂ ಮಹೇಶ, ನನ್ನ ಹೆಸರು ಬಳ್ಳಾರಿ. ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾ ತಾಲೂಕು ಅಧ್ಯಕ್ಷರು,
ಎಲ್ಲ ನನ್ನ ಅಲೆಮಾರಿ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ತಾವೆಲ್ಲ ಇವತ್ತು ದೆಹಲಿಯತ್ತ ಪ್ರಯಾಣ ಬಂದಿದ್ದೀರಿ.
ಗುಡಾರ್ನಗರ್, ಬಳ್ಳಾರಿ. ಕರ್ನಾಟಕದಿಂದ ಇವತ್ತು ಡೆಲ್ಲಿಗೆ ಬಂದಿದ್ದೇವೆ ಹೋರಾಟ ಮಾಡಲಿಕ್ಕೆ. ಒಳ ಮೀಸಲಾತಿ ಪರವಾಗಿ ಒಂದು ಪರ್ಸೆಂಟ್ ಒಳ ಮೀಸಲಾತಿ ಕೊಡಲೇಬೇಕು ಅಂತೇಳಿ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಮಾಡಿದ್ದೇವೆ.
ತಮಗೆ ಅಪ್ಪ, ಅರ್ಜಪ್ಪ, ಬಸವ, ನಾಗಜಯಂತಿ ಇವೆಲ್ಲನೂ ಯಾರು ಮಾತಾಡಬೇಡಿ
ಆದರೂ ವೃಥಾ ಆಯಿತು. ಅಲ್ಲಿ ಏನು ನಮಗೆ ಬೆಂಬಲ ಕೊಟ್ಟಿಲ್ಲ ಕಾಂಗ್ರೆಸ್ಸು.
ಸರ್. ನೀವು ಕುಮಾರಿಗಳು ನೀವೆಲ್ಲ ಬೇರೆ ಕೂತ್ಕೊಂಡಿದ್ದೀರಾ, ದಯವಿಟ್ಟು ಮಾತಾಡಬೇಡಿ.
ಆದರೆ ಇವತ್ತು ಅಕ್ಟೋಬರ್ ಎರಡು, ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಇವತ್ತು ಗಾಂಧಿ ಜಯಂತಿ ಎಂದು ನೀವು ನ್ಯೂ ಡಿಲ್ಲಿಗೆ ಬಂದು ದಿಲ್ಲಿನಲ್ಲಿ ಹೋರಾಟ ಮಾಡುತ್ತಿದ್ದೇವೆ.
ತಾವೆಲ್ಲ ಆಗಮಿಸಿರ್ತಕ್ಕಂಥದ್ದು ಕರ್ನಾಟಕದ ಅರವತ್ತೊಂಬತ್ತು ಅಲ ಪರಿಶಿಷ್ಟ ಜಾತಿ ಸಮುದಾಯಗಳ ಮುಖಂಡಗಳಿಗೆ ತಮಗೆಲ್ಲರೂ ಕೂಡ ಮೊದಲಿಗೆ ಜೈ ಭೀಮ್ ನಮಸ್ಕಾರಗಳನ್ನು ತಿಳಿಸ್ತಾ, ನಿಜಕ್ಕೂ ರಾಜ್ಯ ಇತಿಹಾಸದಲ್ಲಿ, ರಾಷ್ಟ್ರ ಇತಿಹಾಸದಲ್ಲಿ ಅಲೆಮಾರಿಗಳು ದೆಹಲಿಯತ್ತ ಬಂದು
ಜಂತರ್ ಮಂತರ್ ಪಾರ್ಕ್ನಲ್ಲಿ ಮಾಡುತ್ತಿದ್ದೇವೆ. ಒಂದು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕಂತೇಳಿ ತಮ್ಮಲ್ಲಿ ವಿನಂತಿಸುತ್ತೇವೆ ಅಂದು ನಾವು ಇಲ್ಲಿ ಹೋರಾಟ ಮಾಡುತ್ತಿದ್ದೇವೆ. ಜೈ ಅಲೆಮಾರಿ, ಜೈ ಭೀಮ್.
ಅಲ್ಲಿ ಮೀಡಿಯಂ ಮುಂದೆ ಬರ್ರಿ, ಮೀಡಿಯಂ ಮುಂದೆ ಹೇಳ್ರಿ.
ತಮ್ಮ ಹಕ್ಕೊತ್ತಾಯವನ್ನು ಮಾಡ್ತಕ್ಕಂಥ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ನಿಜಕ್ಕೂ ನಮಗೆಲ್ಲ ಒಂಥರ ಇತಿಹಾಸ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ವಿಚಾರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಇಲ್ಲಿ ನಾವು ಮಾಡಿದ್ರಲ್ಲ ನಮ್ಮ ಸಮಾಜಕ್ಕೆ ಆಯ್ತದು. ಅಲ್ಲಿ ಮೀಡಿಯಂ ಮುಂದೆ ಹೇಳಿದ್ರೆ ಅವ್ರಿಗೆ ಓದ್ತದೆ.
ಬಂಧುಗಳೇ, ನಾವು ಏತಕ್ಕಾಗಿ ಇಲ್ಲಿ ಬಂದಿದ್ದೀವಿ ಅಂತ ಬಹುತೇಕ ತಮಗೆಲ್ಲ ಗೊತ್ತಿದೆ. ಕರ್ನಾಟಕ ಸರ್ಕಾರ ಜಸ್ಟಿಸ್ ನಾಗಮೋಹನ್ ನಾಗಮೋಹನ್ ದಾಸ್ರವರ ವರದಿ ಆಧಾರಿತ ನಮಗೆ ಅಲೆಮಾರಿ ಪರಿಶಿಷ್ಟ ಜಾತಿಯ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿಲ್ಲ ಅಂತಕ್ಕಂಥ ವಿಚಾರವನ್ನು ಅರಿತು ಈಗಾಗಲೇ ಕಳೆದ ಹತ್ತೊಂಬತ್ತನೇ ತಾರೀಕಿಂದ ಇಲ್ಲಿ ತನಕ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಧರಣಿ ಧರಣಿ ಮಾಡ್ತಾ, ಜೊತೆಗೆ ಇವತ್ತು ಕೇಂದ್ರ ಅಂದ್ರೆ ನವದೆಹಲಿಯಲ್ಲಿ ಬಂದು ನಾವು ಇವತ್ತು ಧರಣ ಮಾಡ್ತಾ ಇದ್ದೇವೆ, ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ನಾವು ಭಿಕ್ಷೆ ಬೇಡ್ತಕ್ಕಂಥ ಜನ ಸ್ವಾಮಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಮನೆ ಮನೆಗಳಿಗೆ ಹೋಗಿ ಭಿಕ್ಷೆ ಬೇಡಿ ತಿಂದು ಬದುಕಿ ಬಳಲಿ ಇಲ್ಲಿ ನಿಮ್ಮ ಮುಂದೆ ಬಂದಿರ್ತಕ್ಕಂಥ ನಾವು.
ನ್ಯಾಯ ಬೇಕು.
ದಯಮಾಡಿ ಎಷ್ಟು.